Adhya newsಗೆ ಸ್ವಾಗತ. ಶಿಕ್ಷಕ ವೃತ್ತಿ ಎನ್ನುವುದು ಒಂದು ಪವಿತ್ರವಾದ ವೃತ್ತಿ. ಶಿಕ್ಷಕರ ವೃತ್ತಿಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿರುತ್ತಾರೆ. ಅದೇ ನಿವೃತ್ತಿಯ ಸಂದರ್ಭದಲ್ಲಿ ಶಿಕ್ಷಕರು ತಮ್ಮಿಂದ ಹೊರಟು ಹೋಗುವಂತಹ ಹೃದಯಸ್ಪರ್ಶಿ ಕ್ಷಣಗಳು ವಿದ್ಯಾರ್ಥಿಗಳ ಮನಸ್ಸನ್ನು ಕದಡುತ್ತವೆ. ಇಂತಹ ಹೃದಯಸ್ಪರ್ಶಿ ಕಾರ್ಯಕ್ರಮ ಚನ್ನಗಿರಿಯ ಜೂನಿಯರ್ ಕಾಲೇಜ್ ಪ್ರೌಢಶಾಲಾ ಸಭಾಂಗಣದಲ್ಲಿ ನಡೆದಿದ್ದು, ನಿವೃತ್ತರಾದ ಉಪಪ್ರಾಚಾರ್ಯರು ಲೋಹಿತಾಶ್ವ ಅವರು ಕಳೆದ 3 ವರ್ಷಗಳಿಂದ ಈ ಶಾಲೆಯಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಇಂದು ನಿವೃತ್ತರಾಗಿದ್ದು ಅವರಿಗೆ ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಂದ ಬೀಳ್ಕೊಡುಗೆ ಸಮಾರಂಭವು ನಡೆಯಿತು. ಈ ಸಂದರ್ಭದಲ್ಲಿ ಪ್ರೀತಿಯ ಕನ್ನಡ ಮಾಸ್ತರಿಗೆ ವಿದ್ಯಾರ್ಥಿಗಳು ಪ್ರೀತಿಯಿಂದ ಬೀಳ್ಕೊಡುಗೆ ಕೊಟ್ಟರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಅಂದ್ರೆ ಕಮಿಟ್ಮೆಂಟ್ ಆ ತರ ಇತ್ತು. ಶಾಲೆಗೆ 8:30ಗೆ ನಿಜವಾಗ್ಲೂ ಯಾವ ಜವಾನರು ಬರೋಲ್ಲ ಶಾಲೆಗೆ. ಹಾಗೆ ಬೆಳಗ್ಗೆ 8:30 9 ಗಂಟೆಗೆ ಶಾಲೆಗೆ ಇರ್ತಾ ಇದ್ರು. ಸಂಜೆ 5, 5:30, 6 ಗಂಟೆ. ನಿಜವಾಗ್ಲೂ ಯಾವ ಹೆಡ್ ಮಾಸ್ಟರ್ ಕೂಡ ಈ ತರ ಇರ್ತಾ ಇರಲಿಲ್ಲ. ನಾನು ನೋಡಿದಂತ ಅತ್ಯಂತ ಅಪರೂಪದ ವ್ಯಕ್ತಿತ್ವ ಅಂದ್ರೆ ನಮ್ಮ ಲೋಹಿತಾಶ್ವ ಸರ್ ಅವರು. ಇದು ಹೊಗಳಿಕೆ ಮಾತಲ್ಲ, ಇವತ್ತು ನಿವೃತ್ತರಾಗ್ತಾ ಇದ್ದಾರೆ ಅಂತೇಳಿ ಮೆಚ್ಚುಗೆಯ ಮಾತು ಕೂಡ ಅಲ್ಲ, ಅದು ನಿಜವಾಗ್ಲೂ ಕೂಡ ವ್ಯಕ್ತಿಗೆ ಸಲ್ತಕ್ಕಂಥ ವ್ಯಕ್ತಿತ್ವದ ಮಾತಿದು. ಅಂತ ಒಳ್ಳೆಯ ವ್ಯಕ್ತಿತ್ವ ಈ ದಿನ ಇಲಾಖೆಯ ಅನಿವಾರ್ಯವಾಗಿ ನಿಯಮಗಳ ಪ್ರಕಾರ ಕರ್ತವ್ಯದಿಂದ ಬಿಡುಗಡೆಗೊಂಡು ನಿವೃತ್ತ ಜೀವನಕ್ಕೆ ತೆರಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಶುಭ ಹಾರೈಕೆಗಳನ್ನು ಹೇಳ್ತಾ,
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿ
ಉತ್ಸಾಹ, ಪಾಲನೆ, ಧ್ಯಾನ, ಯತ್ನ. ಉತ್ಸಾಹದಿಂದ ಯಾರು ಪಾಲನೆಯನ್ನು ಮಾಡಿ ಕರ್ತವ್ಯಗಳನ್ನ ಧ್ಯಾನದ ಮೂಲಕವಾಗಿ ತನ್ನ ಪ್ರಯತ್ನದ ಮೂಲಕವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಹೇಳ್ಕೊಡ್ತಾನೆಯೋ ಅವನು ನಿಜವಾದಂತಹ ಉಪಾಧ್ಯಾಯ. ಜೊತೆಗೆ ಶಿಕ್ಷಕ ಶಿವನ ಕ್ಷಾಕ್ಷರಣೋಪಾದಿಯಲ್ಲಿ ಕರ್ಮವನ್ನು ಎಸಗುವವನೇ ಶಿಕ್ಷಕ ಅಂತ ಹೇಳ್ತಾರೆ. ಶಿಕ್ಷಕರ ಮಹತ್ವ ಅಷ್ಟು ಅಮೂಲ್ಯವಾಗಿರ್ತಕ್ಕಂಥದ್ದು. ಮತ್ತೆ ಮಾತನ್ನು ಮುಂದುವರಿಸುವ ಈಗ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಹಾಶಯರನ್ನ ಸ್ವಾಗತಿಸಲಿದ್ದಾರೆ ನಮ್ಮ ಸಹೋದ್ಯೋಗಿ.
ಆ ಮೈನ್ ಪಿಲ್ಲರ್ ಆಗಿ ಶಾಲೆಯ ಜವಾಬ್ದಾರಿಯನ್ನು ತುಂಬ ಸಮರ್ಥವಾಗಿ ನಿರ್ವಹಿಸಿ ಈ ದಿನ ಗೌರವಯುತವಾಗಿ ಬೀಳ್ಕೊಡುಗೆಯನ್ನು ಪಡ್ಕೊಂಡು ನಿವೃತ್ತಿ ಆಗ್ತಕ್ಕಂಥ ಉಪ ಪ್ರಾಂಶುಪಾಲರಂಥ ಲೋಹಿತ್ ಅವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮತ್ತು ಎಲ್ಲ ಸಹೋದ್ಯೋಗಿ ಮಿತ್ರರೇ, ಎಲ್ಲ ಅವರ ಸ್ನೇಹಿತರೇ, ಹಿತೈಷಿಗಳೇ, ಮತ್ತು ಎಲ್ಲ ಶಾಲೆಯ ಶಿಕ್ಷಕ ಬಂಧುಗಳೇ, ಒಂದು ಶಾಲೆಯ ಇತಿಹಾಸದಲ್ಲಿ ಮುಖ್ಯ ಶಿಕ್ಷಕರ ಪಾತ್ರ ಭಾಳ ದೊಡ್ಡದು.
ಯಾಕಂದರೆ ಇದೊಂದು ದೊಡ್ಡ ಕುಟುಂಬ ಇದ್ದ ಹಾಗೆ. ಈ ಕುಟುಂಬದ ಆಗುಹೋಗುಗಳನ್ನು ಪ್ರತಿನಿತ್ಯನೂ ಸರಿಪಡಿಸಿ ಮುನ್ನಡೆಸೋದಿದೆಯಲ್ಲ, ಇದು ಒಂದು ದೊಡ್ಡ ಕಲೆ. ನಾನು ವೈಯಕ್ತಿಕವಾಗಿ ಒಂದು ಸಬ್ಜೆಕ್ಟಲ್ಲಿ ಪಾಠ ಮಾಡಿಬಿಟ್ಟು ಯಶಸ್ವಿ ಆಗ್ಬೋದು, ಒಳ್ಳೆ ರಿಸಲ್ಟ್ ತಂದು ಒಳ್ಳೆ ಟೀಚರ್ ಅನ್ಸ್ಕೋಬೋದು. ಆದರೆ ಒಂದು ಶಾಲೆಯನ್ನು ಸಮಗ್ರವಾಗಿ ನಾವು ಅಭಿವೃದ್ಧಿ ಮಾಡೋದು, ನಿರಂತರವಾಗಿ ಸರ್ಕಾರದ ಎಲ್ಲ ಯೋಜನೆಗಳನ್ನು ಚಾಚು ತಪ್ಪದೆ ಅನುಷ್ಠಾನಗೊಳಿಸೋದು, ಬಿಸಿಯೂಟ ಆಗ್ಬೋದು, ಮೊಟ್ಟೆ ಆಗ್ಬೋದು, ಬಾಳೆಹಣ್ಣು ಆಗ್ಬೋದು, ಕ್ಷೀರಭಾಗ್ಯ ಆಗ್ಬೋದು, ರಾಷ್ಟ್ರೀಯ ಹಬ್ಬಗಳಾಗ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಾಗ್ಬೋದು, ಸಂಘಟನೆ ಮಾಡೋದು, ಮತ್ತು ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಒಂದು ಕೊಡಿಸೋದಾಗ್ಬೋದು. ಇದ್ರ ಬಗ್ಗೆ ಮುಖ್ಯ ಶಿಕ್ಷಕ ಆದವನಿಗೆ ಅವನದೇ ಆದಂಥ ಕನಸಿರ್ಬೇಕು. ಸುಮ್ಮನೆ ಏನೋ ಯಾಂತ್ರಿಕವಾಗಿ ಬಂದು ಹೋಗಿ ನೀವು ಮಾಡ್ರಿ, ಹಿಂಗೆ ತಗೊಳ್ರಿ, ಹಾಂ ಆಯಿತು, ಸೈನ್ ಹಾಕಿದೆ ಅನ್ನೋದೊಂದು ಕೆಲಸ. ಆದರೆ ಅದು ಇಷ್ಟೇ ರೀತಿಯಲ್ಲಿ ಹೀಗೆ ಆಗಬೇಕು, ಹೀಗೆ ಅದು ಫಲ ಕೊಡಬೇಕು ಅನ್ನುವ ಗುರಿ ಉದ್ದೇಶವನ್ನು ಕನಸನ್ನು ಇಟ್ಕೊಂಡು ಕೆಲಸ ಮಾಡೋ ರೀತಿಯೇ ಬೇರೆ. ಅದರಲ್ಲಿ ಇವರು ಮೊದಲನೇ ಕ್ಯಾಟಗರಿಯಲ್ಲಿ ಬರ್ತಾರೆ. ಏನು, ನಮ್ಮ ಶಾಲೆ ಚೆನ್ನಾಗಿ ನಡಿಬೇಕು, ನಮ್ಮ ಶಾಲೆಗೆ ಬರೋಂಥ ಮಕ್ಕಳು ಹಾಜರಾತಿ ಹೆಚ್ಚಾಗಬೇಕು, NMMS ಪರೀಕ್ಷೆಗೆ ಕಟ್ಟಿಸ್ಬೇಕು, ಅವ್ರಿಗೆ ಟ್ಯೂಷನ್ ಕೊಡಿಸ್ಬೇಕು, ಹಳೆ ವಿದ್ಯಾರ್ಥಿ ಸಂಘದವ್ರು ಕರಿಬೇಕು, ಅವರಿಗೆ ಗೌರವ ಕೊಡಬೇಕು, ಕಾರ್ಯಕ್ರಮ ಮಾಡಬೇಕು, ಆ ಮುಖಾಂತರ ಶಾಲೆಗೆ ದೇಣಿಗೆಯನ್ನು ಪಡಿಬೇಕು. ಈ ಎಲ್ಲ ಕನಸುಗಳನ್ನು ಇಟ್ಕೊಂಡು ನಮ್ಮ ಉಪ ಪ್ರಾಂಶುಪಾಲರಂತ ಲೋಹಿತ್ ಅವರು ಎಷ್ಟು ವರ್ಷದಿಂದ ಇದ್ದೀರಿ ಈ ಶಾಲೆಯಲ್ಲಿ? 3 ವರ್ಷ ಒಂದು ದಿವಸ. ತುಂಬ ಚೆನ್ನಾಗಿ, ತುಂಬ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ನಾನು ಕಂಡಂತೆ ತುಂಬ ಭಾಳ ದಕ್ಷತೆಯಿಂದ ಕೆಲಸ ಮಾಡಿದ್ದಾರೆ. ಈ ಟೌನಲ್ಲಿರೋಂಥ ಕಾಲೇಜಲ್ಲಿ ವ್ಯವಸ್ಥೆಯಲ್ಲಿ ಹಳ್ಳಿಯಲ್ಲಿ ಕೆಲಸ ಮಾಡ್ಬೋದು, ಟೌನಲ್ಲಿ ಕೆಲಸ ಮಾಡೋದು ಭಾಳ ಕಷ್ಟ. ಯಾಕಂದರೆ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳು, ಪೋಷಕರು ಎಲ್ಲರೂ ಏನು ವೆಲ್ ಟು do ಇರಲ್ಲ, ಒಬ್ಬೊಬ್ರದ್ದು ಒಂದು ಹಿನ್ನೆಲೆ ಡಿಫ್ರೆಂಟ್ ಇರುತ್ತೆ. ಅದು ಯಾಕೆ ನನಗೆ ಇಷ್ಟೊಂದು ಅನುಭವ ಬರುತ್ತಂದರೆ, ನಾನು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ 4 ಪ್ರೌಢಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ. ನಂದು ಮೊದಲನೇ ಅವಧಿ ಅದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು, ಅಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಆನಂತರ ಮತ್ತೆ 3 ಹೈಸ್ಕೂಲಲ್ಲಿ ಕೆಲಸ ಮಾಡಿ ರಸ್ತೆ ಬಂದಿದೆ. ಸೊ ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಮುಖ್ಯ ಶಿಕ್ಷಕನಿಗೆ ಅಂತಂದರೆ, ಅವನು ಕೆಲಸ ಮಾಡ್ತಾ ಹೋದರೆ ಆ ಕೆಲಸನೇ ಮುಗಿಯೋದಿಲ್ಲ. ಇವತ್ತು ಮುಗೀತಂದ್ರೆ ಮತ್ತೆ ಬೆಳಿಗ್ಗೆ ನಮಗೆ ಆಲೋಚನೆಯಲ್ಲಿ ಮತ್ತೆ ಶಾಲೆದೇ ಬರ್ತಾ ಇರುತ್ತೆ, ಶಾಲೆ ಮಕ್ಕಳೇ ಕಣ್ಮುಂದೆ ಬರ್ತಿರ್ತಾರೆ, ಶಾಲೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋದೇ ಕಣ್ಮುಂದೆ ಬರ್ತಾ ಇರುತ್ತೆ. ಅಂದರೆ ಯಾರು ಒಂದು ಶಾಲೆ ಬಗ್ಗೆ ಆ ರೀತಿ ಕನ್ಸಿಟ್ಕೊಂಡು ಮಾಡ್ತಾನೋ ಅವನಿಗೆ ಮಾತ್ರ ಇದೆಲ್ಲ ಬರುತ್ತೆ.
ಅದು ಹೇಳಿ ಕೇಳಿ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಎಲ್ಲ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥ ಮಕ್ಕಳೇ ಬರ್ತಾರೆ. ಅವರಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ರೂಪಿಸಬೇಕು, ನಮ್ಮ ಶಿಕ್ಷಕರ ಸಹಭಾಗಿತ್ವದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತಂದರೆ ನಮ್ಮ ಬದ್ಧತೆ ಭಾಳ ಮುಖ್ಯ. ಪ್ರಾಮಾಣಿಕತೆ, ದಕ್ಷತೆ, ಕಾರ್ಯನಿಷ್ಠೆ, ಸೇವಾ ತತ್ಪರತೆ ಎಲ್ಲ ಇರಬೇಕಾಗ್ತದೆ. ಸೊ ಅಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಇವತ್ತಿಗೆ ನಿಮ್ಗೆ 30 ವರ್ಷ ಆಯಿತಾ? ಹಾಂ, 31 ವರ್ಷ. ಯಾವ ತಿಂಗಳು?
ಹರಿಶ್ಚಂದ್ರ ಕಾವ್ಯದಲ್ಲಿ ಬರ್ತದೆ, ಪುಣ್ಯ ನಮ್ಮೊಟ್ಟಿಗೆ ಹೊರಟೋಯ್ತು ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ.
ಅಲ್ಲ, ಒಂದು ಸ್ವಲ್ಪ ಹಿಂದೆ ಬರ, ಹಿಂದೆ ಬರ. ಏ, ಸ್ವಲ್ಪ ಹಿಂದೆ ಬರ. ಎಲ್ಲ ಮಾಸ್ಟರ್ ಬರ್ತಾರೆ, ಬರ ಹಿಂದೆ. ತರವಾಗ ನಾನು ಫೋಟೋ ತಗೊಂತೀನಿ ನೀನು. ಇಲ್ಲ ತರಗೆ.
ಇವತ್ತು ನಾನೇನಾದರೂ ಒಂದಷ್ಟು ಈ ಶಾಲೆಯಲ್ಲಿ ಒಂದಿಷ್ಟು ಬದಲಾವಣೆ ಆಗಿದೆ ಅಂದರೆ, ಪ್ರಗತಿ ಆಗಿದೆ ಅಂದರೆ, ನನ್ನ ಬೆನ್ನಿಗೆ ನಿಂತ್ಕೊಂಡು ನನಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು, ಸಂಪೂರ್ಣವಾಗಿ ನಾನು ಹೇಳಿದಕ್ಕೆಲ್ಲವೂ ಕೂಡ ಪಾಪ ಒಪ್ಕೊಂಡು, ಸಲಹೆ ಸೂಚನೆ ಮಾರ್ಗದರ್ಶನ ಕೊಟ್ಟಂತ ಈ ವೇದಿಕೆ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಎಲ್ಲ SDMC ಅಧ್ಯಕ್ಷರು ಮತ್ತು ಸದಸ್ಯರುಗಳೇ ಕಾರಣ. ಒಂದಿಷ್ಟು ನಾನು ಏನೋ ಸಾಧನೆ ಮಾಡಿದೆ ಅಂದರೆ ಅವರೇ ಕಾರಣ. ಯಾಕಂತಂದ್ರೆ ಎಷ್ಟೋ ಶಾಲೆಗಳಲ್ಲಿ ಮಾತಾಡಬಾರ್ದು, ಎಷ್ಟೋ ಶಾಲೆಗಳಲ್ಲಿ SDMCಗಳಲ್ಲೇ ಕಚ್ಚಾಟ ಇರ್ತವೆ. ಶಾಲೆಯವರಿಗೂ SDMCಯವರಿಗೂ ಹೊಂದಾಣಿಕೆ ಇರೋದಿಲ್ಲ. ಇಲ್ಲಿ ಯಾವ ಒಂದು ಕಿಂಚಿತ್ತು ಲೋಪ ಬರದ ಈರುವರ ಮಧ್ಯೆ, ಶಾಲೆ ಮತ್ತು SMCಯವರ ಮಧ್ಯೆ ಬಹಳ ಸಭೆ ಸಮಾರಂಭಗಳು ನಡೆದು ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಕೂಡ ಆಗಲಿಕ್ಕೆ ನಮ್ಮ ನೇತೋಜಿರಾವ್ ಸರ್ ಕೂಡ ಕಾರಣ, ಮತ್ತು ಇಸ್ಮಾಯಿಲು, ಸಾದಿಕ್ಕು ಮತ್ತು ಎಲ್ಲ ನಮ್ಮ ಮಹಿಳಾ ಮಣಿಗಳು ಕೂಡ ಸಾಕಷ್ಟು ಬೆಂಬಲವಾಗಿ ಕೊಟ್ಟಿದ್ದಾರೆ. ನನ್ನ ಜೊತೆಗೆ 3 ವರ್ಷಗಳ ಕಾಲ ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತು ನೋಡಿ ಎಷ್ಟು ನಂಬಿಕೆ ವಿಶ್ವಾಸ ನನ್ನ ಮೇಲೆ ಅಂತಂದ್ರೆ, ಖಾಲಿ ಚೆಕ್ಗಳಿಗೆ ನಮ್ಮ SDMC ಅಧ್ಯಕ್ಷರು ನೇತೋಜಿರಾವ್ ಅವರು ನಮಗೆ ಸೈನ್ ಮಾಡಿಕೊಟ್ಟಿದ್ದಾರೆ. ಈಗ ನಾನೇ ಇನ್ನೊಬ್ಬರಿಗೆ ಖಾಲಿ ಚೆಕ್ಗಳಿಗೆ ಸೈನ್ ಮಾಡ್ಕೊಡ್ಬೇಕಂದ್ರೆ ನನಗೂ ಹೆದರಿಕೆ, ಭಯ, ಏನಾಗುತ್ತೋ ಏನೋ, ಎಲ್ಲಿ ಎಷ್ಟು ಬರ್ಕೊಳ್ತಾರೇನೋ ಅಂತೇಳಿ. ಅಷ್ಟು ನಂಬಿಕೆ ವಿಶ್ವಾಸವನ್ನ ನನ್ನ ಮೇಲೆ ಇಟ್ಕೊಂಡು, ನನಗೆ ಬೆನ್ನೆಲುಬಾಗಿಟ್ಕೊಂಡು ಸಾಕಷ್ಟು ಸಹಕಾರ ನೀಡಿದಂಥ ನಮ್ಮ ಎಲ್ಲ SDMC ಪದಾಧಿಕಾರಿಗಳಿಗೂ ಅಧ್ಯಕ್ಷರಿಗೂ ನಾನು ವೈಯಕ್ತಿಕವಾಗಿ ನಮ್ಮ ಕುಟುಂಬದ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಣೆ ಮಾಡೋದ್ರ ಮುಖಾಂತರ ಈಗ ಏಕಕಾಲದಲ್ಲಿ ಎಲ್ಲರನ್ನೂ ಕೂಡ ನಾವು ಸನ್ಮಾನ ಮಾಡುವ ಕಾರ್ಯಕ್ರಮ.